ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರಸ್ತೆ ಗುಂಡಿಗಳು ಇದು ಇವತ್ತಿನ ಮಾಧ್ಯಮಗಳಲ್ಲಿ ಬಹುವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ. ಬೆಂಗಳೂರಿನ ರಸ್ತೆಗಳು, ಹದಗೆಟ್ಟ ಬೆಂಗಳೂರಿನ ರಸ್ತೆಗಳ ಬಗ್ಗೆ IT ಉದ್ಯಮಿದಾರರು ಹಾಗೂ IT ಉದ್ಯಮಗಳ ದಿಗ್ಗಜರು ಇವತ್ತು ಸರ್ಕಾರದ ವಿರುದ್ಧ ಒಂದು ರೀತಿಯಲ್ಲಿ ಸಮರವನ್ನೇ ಸಾರಿದ್ದಾರೆ. ಹಾಗೆಯೇ ಸಾಮಾಜಿಕ ತಾಣಗಳಲ್ಲಿ ಉದ್ಯಮಿಗಳ ಪರವಾಗಿ ಮತ್ತು ಗುಂಡಿಗಳನ್ನು ಮುಚ್ಚತಕ್ಕಂಥ ರೀತಿಯಲ್ಲಿ ಒಂದು ರೀತಿಯಾದಂಥ ಒಂದು ಕ್ಯಾಂಪೈನ್ ಶುರುವಾಗಿದೆ. ಇದೇ ವೇಳೆ ಬೆಂಗಳೂರಿನ ರಸ್ತೆಗಳ ಬಗ್ಗೆ ಮತ್ತು ಹಾಳಾದ ರಸ್ತೆಗಳ ಬಗ್ಗೆ ಇನ್ನೊಬ್ಬರು ಮೂಗು ತೂರಿಸಿ ಆಂಧ್ರ ಪ್ರದೇಶದ ಮಂತ್ರಿಗಳು ಸಹ ಇದರಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಅದೇನೇ ಇರಲಿ, ರಸ್ತೆ ಗುಂಡಿಗಳು ಅಂತಕ್ಕಂಥದ್ದು, ಪಾಟ್ ಹೋಲ್ಸ್ ಅಂತಕ್ಕಂಥದ್ದು ಇದು ಯಾಕೆ ಆಗ್ತಾ ಇದೆ, ಏನಿದರ ರಹಸ್ಯ? ಈ ರೀತಿಯಾದಂತಹ ಒಂದು ಕಳಪೆ ರಸ್ತೆ ಗುಂಡಿಗಳು ಅಥವಾ ಕಳಪೆ ಕಾಮಗಾರಿಗಳು ಆಗಬೇಕಾಗಿದ್ದರೆ ಕಾರಣ ಏನು? ತಾಂತ್ರಿಕವಾಗಿ, ವಾಸ್ತವಿಕವಾಗಿ ಈ ವಿಚಾರಗಳನ್ನು ಬಿಟ್ಟು ಕೇವಲ ಕೆಸರೆರಚಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. ಹಿಂದಿನ ಸರ್ಕಾರದಲ್ಲಾಗಿದ್ದೇನೋ, ನಿಮ್ಮ ಸರ್ಕಾರದಲ್ಲೂ ಕೂಡ ಈ ರೀತಿ ಆಗಿತ್ತಲ್ಲ? ಹೌದು, ಆ ಸರ್ಕಾರದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಪಾಟ್ ಹೋಲ್ಸ್ ಬಿದ್ದಿತ್ತು. ಈಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಕೇಳ್ತಾ ಇರ್ತಕ್ಕಂಥದ್ದೇನು, ನಿಮ್ಮ ಸರ್ಕಾರ ಏನು ಕಣ್ಮುಚ್ಕೊಂಡು ಕೂತ್ಕೊಂಡಿದೆಯಾ? ಬೆಂಗಳೂರಿನಲ್ಲಿ ಗುಂಡಿಗಳು ಈ ರೀತಿ ಬಿದ್ದಿದ್ರು ಕೂಡ ನೀವೇನು ಕುಂಭಕರ್ಣ ನಿದ್ರೆಯಲ್ಲಿದ್ದೀರಾ ಅಂತಕ್ಕಂಥದ್ದು ಒಂದು ರೀತಿಯಾದಂಥ ಪ್ರಹಾರ, ವಾಕ್ಪ್ರಹಾರ ಇವತ್ತು ವಿರೋಧ ಪಕ್ಷಗಳು ಆಡಳಿತ ಪಕ್ಷವನ್ನು ಬೊಟ್ಟು ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು. ಆದರೆ ಇವರಿಬ್ಬರೂ ಕೂಡ ಇವತ್ತು ಜನತೆಗೆ ಉತ್ತರ ಕೊಡಬೇಕಾಗತ್ತೆ. ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಸಮಯದಲ್ಲಿ ಸರ್ಕಾರ, ಆಡಳಿತಾರೂಢ ಸರ್ಕಾರ, ಹಾಗೆ ಹಿಂದೆ ವಿರೋಧ ಪಕ್ಷವಾಗಿದ್ದಂತಹ ಮತ್ತು ಈಗಿನ ವಿರೋಧ ಪಕ್ಷ ಮತ್ತು ಹಿಂದೆ ಆಡಳಿತದಲ್ಲಿದ್ದಂತಹ ಒಂದು ವಿರೋಧ ಪಕ್ಷ ಆಗಲೂ ಈಗಲೂ ಈ ಒಂದು ಸಿವಿಲ್ ಕಾಮಗಾರಿಗಳನ್ನು ಮಾಡಿದಂತಹ ಗುತ್ತಿಗೆದಾರರು ಯಾರು? ಅವರೇನಾದರೂ ಬದಲಾವಣೆ ಆದ್ರ ನಿಮ್ಮ ಥರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ಥರ? ಇಲ್ವಲ್ಲ, ಅದೇ ಗುತ್ತಿಗೆದಾರರೇ. ಅದೇ ಗುತ್ತಿಗೆದಾರರು ಯಾರು? ಸಿಮೆಂಟು, ಮರಳು, ಸ್ಟೀಲು ಎಲ್ಲ ಕಳಪೆಯಾದಂತಹ ಒಂದು ಕಟ್ಟಡ ಸಾಮಗ್ರಿಗಳನ್ನು ಬಳಸಿ 20 ಕೋಟಿ ರೂಪಾಯಿ ಅಂದಾಜು ವೆಚ್ಚ ಆಗಿರ್ತಕ್ಕಂಥ ಒಂದು ಪ್ರಾಜೆಕ್ಟನ್ನು ಕೇವಲ 2 ಕೋಟಿ ರೂಪಾಯಿಯಲ್ಲಿ ಮುಗಿಸಿ 18 ಕೋಟಿ ರೂಪಾಯಿಗಳನ್ನು ತಮ್ಮ ಜೇಬಿಗೆ ಇಳಿಸಿದಂತಹ ಭ್ರಷ್ಟ ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ಮತ್ತು ಇಂಜಿನಿಯರ್ಗಳು ಇವರು ಬದಲಾದ್ರ? ಬದಲಾಗಿಲ್ಲವಲ್ಲ.
ಆದರೆ ಇವತ್ತು ನೀವು ಹೇಳ್ತೀರಾ, ನಿಮ್ಮ ಮೇಲೆ ಅವರು, ಅವರ ಮೇಲೆ ಇವರು ಇವತ್ತು ರಾಜಕೀಯವಾಗಿ ಕೆಸರೆರಚಾಡಿಕೊಂಡ್ರೆ ಬೆಂಗಳೂರಿನ ಗುಂಡಿಗಳ ಒಂದು ಪರಿಸ್ಥಿತಿ ಸುಧಾರಿಸುತ್ತಾ, ಬೆಂಗಳೂರಿನ ಒಂದು ಗುಣಮಟ್ಟದ ಕಾಮಗಾರಿ ಸುಧಾರಣೆಯಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಇದೆ. ಅತಿ ಹೆಚ್ಚಿನ ಒಂದು ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ, ಕಾಂಟ್ರಾಕ್ಟರ್ಗಳು ಎಲ್ಲಿ ಸರಿಯಾದಂತಹ ರೀತಿಯಲ್ಲಿ ಸಿಮೆಂಟು, ಸ್ಟೀಲು ಮತ್ತು ಮರಳು ಬಳಸಿ ಸರಿಯಾದ ರೀತಿಯಲ್ಲಿ ನೀವು ಕೊಟ್ಟಂತಹ ಅಪ್ರೂವ್ಡ್ ಎಸ್ಟಿಮೇಟ್ ಪ್ರಕಾರ, ನೀವು ಕೊಟ್ಟಂತಹ ಅಪ್ರೂವ್ಡ್ ಪ್ಲಾನ್ ಪ್ರಕಾರ ಕೆಲಸಗಳು ಆಗಿದ್ದಿದ್ದರೆ ಯಾಕೆ ಇವತ್ತು ಪಾಟ್ ಹೋಲ್ಸ್ ಕೆಲಸ ಆದ ಕಾಮಗಾರಿಗಳು ಮುಗಿದ 3 ತಿಂಗಳಿಗೆ ಗುಂಡಿಗಳು ಬೀಳ್ತಾ ಇತ್ತು ಅಂತಕ್ಕಂಥದ್ದು? ಇದಕ್ಕೆ ಸರಿಯಾದಂತಹ ಉತ್ತರ ಇವತ್ತು ಯಾರಿಂದ ಇಲ್ಲ. ಇದು ದುರಂತ. ಇದು ಬೆಂಗಳೂರಿನಲ್ಲಿ ಪ್ರತಿ ಸಾರಿ ಕೂಡ ಪಾಟ್ ಹೋಲ್ಸ್ ಬಿದ್ದಾಗ, ಗುಂಡಿಗಳು ಬಿದ್ದಾಗ ಕಿರಿಚಾಡೋದು, ಅರಚಾಡೋದು ಬಿಟ್ಟರೆ ಇದು ಪ್ರಾಕ್ಟಿಕಲ್ ಆಗಿ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರು ಇವತ್ತು ಯೋಚನೆ ಮಾಡ್ತಾ ಇಲ್ವಲ್ಲ. ಜವಾಬ್ದಾರಿ ಇರ್ತಕ್ಕಂಥವರು ಯಾರು ಇದರ ಕಾಮಗಾರಿಗಳನ್ನು ನಿರ್ವಹಿಸಿದರು, ಯಾರ ಸುಪರ್ದಿನಲ್ಲಿ ಈ ಕಾಮಗಾರಿಗಳು ಆಯಿತು, ಯಾರು ಸೂಪರ್ವಿಷನ್ ಮಾಡಿದರು, ಇವೆಲ್ಲವೂ ಕೂಡ ಲೆಕ್ಕಕ್ಕೆ ಬಾರದೇ ಇರತಕ್ಕಂಥ ರೀತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದರೆ ಇನ್ನು 20-30 ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ಇದೇ ಪಾಟ್ ಹೋಲ್ಸ್ ಅನ್ನೋ ವಿಚಾರವನ್ನು ನಾವು ಚರ್ಚೆ ಮಾಡ್ತೀವಿ ಅಂತಕ್ಕಂಥದ್ದು. ಹೀಗಿರಬೇಕಾದರೆ ಬೆಂಗಳೂರಿನ ಈ ಒಂದು ಹದಗೆಟ್ಟ ಕಾಮಗಾರಿಗಳಿಗೆ ಲಗಾಮ್ ಹಾಕುವಂಥ ರೀತಿಯಲ್ಲಿ ಅವ್ರು ಯಾರೇ ಆಗಿರಲಿ, ನೀವು ಕ್ವಾಲಿಟಿ ಅಂತಕ್ಕಂಥದ್ದನ್ನು ಮೇಂಟೈನ್ ಮಾಡದೇ ಇದ್ದರೆ ಸುಮ್ಮನೆ ಕಿರಿಚಾಡಿ ಆರ್ಭಟಗಳು ಮಾಡಿ ಏನು ಪ್ರಯೋಜನ? ನೀವು ಜನತೆಯಿಂದ ಸಂಗ್ರಹಿಸಿದಂತಹ, ಜನತೆ ಕೊಟ್ಟಂತಹ ತೆರಿಗೆಯಿಂದ ಒಂದು ಏನು ನೀವು ರಸ್ತೆಗಳನ್ನು ನಿರ್ಮಾಣ ಮಾಡಿದಿರಿ, ಆ ರಸ್ತೆಗಳ ಒಂದು ಸರಿಯಾದಂತಹ ಒಂದು ಗುಣಮಟ್ಟ ಇಲ್ಲ ಅನ್ನೋದಾದರೆ ಇದು ಕೇವಲ ಒಂದು ಮಿಥ್ಯಾರೋಪಗಳು ಮತ್ತು ಒಂದು ನಾಟಕದ ಥರ ಆಡಳಿತ ಪಕ್ಷ ಮತ್ತು ರಾಜಕೀಯ ವಿರೋಧ ಪಕ್ಷಗಳ ನಡುವೆ ಒಂದು ಪ್ರಹಸನದ ಥರ ಜನತೆಗೆ ಕಾಣುತ್ತೆ. ಹೀಗಾಗಿ ಇವತ್ತು ಇಂತಹ ಒಂದು ಕ್ವಾಲಿಟಿಯನ್ನು ನೀವು ಪಡಿಬೇಕಾಗಿದ್ರೆ ಕೊಡಿ. ಉಪಲೋಕಾಯುಕ್ತರಿದ್ದಾರೆ, ಲೋಕಾಯುಕ್ತರಿದ್ದಾರೆ. ಉಪಲೋಕಾಯುಕ್ತರು ಮತ್ತು ಲೋಕಾಯುಕ್ತರಿಗೆ ಇದನ್ನು ವಹಿಸಿದಾಗ ಈ ಕಾಮಗಾರಿಗಳ ಗುಣಮಟ್ಟದ ಬಗ್ಗೆ ಅಧಿಕಾರಿಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಮೈ ಮೇಲೆ ಎಚ್ಚರ ಇರುತ್ತೆ. ಅವರು ನಿಮ್ಮ ಎಸ್ಟಿಮೇಟ್ ಮತ್ತು ಸರ್ಕಾರದ ಒಂದು ಅಂದಾಜಿನಲ್ಲಿ, ಸರ್ಕಾರದ ಒಂದು ಯೋಜನಾ ವೆಚ್ಚದಲ್ಲಿ ಸರಿಯಾದಂತಹ ಒಂದು ಕಾಮಗಾರಿಗಳಾಗಲಿಕ್ಕೆ ಸಾಧ್ಯ ಆಗತ್ತೆ. ಇದು ಬಿಟ್ಟು ಕೇವಲ ನಿಮ್ಮ ಸರ್ಕಾರದಲ್ಲಿ ಏನಾಯಿತು, ನಿಮ್ಮ ಅವಧಿಯಲ್ಲಿ ಏನಾಯಿತು, ನಮ್ಮ ಅವಧಿಯಲ್ಲಿ ಏನಾಯಿತು ಅಂತಕ್ಕಂಥ ರೀತಿಯಲ್ಲಿ ಕೆಸರೆರಚಾಡಿಕೊಂಡರೆ ಬೆಂಗಳೂರಿನ ಪಾಟ್ ಹೋಲ್ ಸಮಸ್ಯೆ ಮತ್ತು ಗುಂಡಿಗಳ ಸಮಸ್ಯೆ ಇನ್ನು 20 ವರ್ಷಗಳಾದರೂ ಕೂಡ ಬಗೆಹರಿಯುವುದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾದಂಥ ವಿಷಯ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.